ನಮಸ್ಕಾರ ಸ್ನೇಹಿತರೆ, ಸಂಶೋಧನಾ ನ್ಯೂಸ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಕನ್ನಡ ನಾಡಿನ ಹಿರಿಮೆ ಬಹಳ ದೊಡ್ಡ ಹಂತದಲ್ಲಿದೆ. ಇಂತಹ ಹಿರಿಮೆಗೆ ಪುಲಿಕೇಶಿ, ಮಯೂರವರ್ಮ, ಮೈಸೂರು ಒಡೆಯರು, ವೀರಮದಕರಿ ನಾಯಕರು, ಇಂತಹ ಅರಸರು, ರಾಯಣ್ಣ, ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವ ಇಂತಹ ವೀರಸಾಹಸಿ ಹಾಗೂ ಕವಿಗಳಾದ ರನ್ನ, ಪಂಪ, ಗೋವಿಂದ ಪೈ ರವರ ಪಾತ್ರ ಪ್ರಾಮುಖ್ಯತೆಯನ್ನು ನೀಡಿದೆ. ಅಂತಹ ಕವಿಗಳ ಸಾಲಿನಲ್ಲಿ ಬರುವ ರಾಷ್ಟ್ರಕವಿ, ವಿಶ್ವಮಾನವ ಕವಿ ಕುವೆಂಪುರವರ ಮಾಹಿತಿ ಬಗ್ಗೆ ಇಂದು ನೋಡೋಣ. ಸ್ನೇಹಿತರೆ, ಕುವೆಂಪುರವರು ಡಿಸೆಂಬರ್ 29, 1904ರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ವೆಂಕಟಪ್ಪ ಮತ್ತು ಸೀತಮ್ಮರವರ ಪುತ್ರರಾಗಿ ಜನಿಸುತ್ತಾರೆ. ಇವರ ಪತ್ನಿ ಹೇಮಾವತಿಯವರು. ಕುವೆಂಪುರವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇವರು ಆರಂಭಿಕ ಶಿಕ್ಷಣವನ್ನು ತೀರ್ಥಹಳ್ಳಿಯಲ್ಲಿ ಮುಗಿಸುತ್ತಾರೆ. ನಂತರ ಮೈಸೂರು ಮಹಾರಾಜ ಕಾಲೇಜಿನಲ್ಲಿ BA ಮುಗಿಸಿ ಕನ್ನಡದಲ್ಲಿ MA ಪದವಿ ಪಡೆಯುತ್ತಾರೆ. ಹಾಗೂ ಇವರು ಉಪನ್ಯಾಸಕರು, ಪ್ರಾಧ್ಯಾಪಕರಾಗಿ, ಕುಲಪತಿಗಳಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಇವರನ್ನು ರಸಋಷಿ, ಯುವ ಕವಿ, ಜಗದ ಕವಿ ಎಂದು ಕರೆಯುತ್ತಿದ್ದರು. ಇವರ ಮಗನಾದ ಪೂರ್ಣಚಂದ್ರ ತೇಜಸ್ವಿರವರು ಕೂಡ ಒಬ್ಬ ಮಹಾನ್ ಕವಿಯಾಗಿದ್ದು ಅವರ ಕೊಡುಗೆಯೂ ಬಹಳಷ್ಟಿದೆ. ಕುವೆಂಪುರವರ ಕೃತಿಗಳು ಮಹಾಕಾವ್ಯ ಶ್ರೀರಾಮದರ್ಶನಂ, ಖಂಡಕಾವ್ಯ ಚಿತ್ರಾಂಗದ, ಕವನ ಸಂಕಲನ ಕೊಳಲು, ಪಂಚಜನ್ಯ, ನವಿಲು, ಕಲಾಸುಂದರಿ, ಪ್ರೇಮ ಕಾಶ್ಮೀರ, ಅಗ್ನಿಹಂಸ ಇತ್ಯಾದಿ. ಕವನ ಸಂಕಲನ ಸನ್ಯಾಸಿ ಮತ್ತು ಇತರೆ ಕಥೆಗಳು, ನನ್ನ ದೇವರು ಮತ್ತು ಇತರೆ ಕಥೆಗಳು, ಕಾದಂಬರಿಗಳು, ಕಾನೂನು ಹೆಗ್ಗಡತಿ, ಮಲೆಗಳಲ್ಲೋ ಮದುಮಗಳು ಆತ್ಮಕಥೆ, ನೆನಪಿನ ದೋಣಿಯಲ್ಲಿ, ಕುವೆಂಪುರವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮೈಸೂರು ವಿಶ್ವವಿದ್ಯಾನಿಲಯದ ಡಾಕ್ಟರೇಟ್, ಪದ್ಮಭೂಷಣ, Karnataka ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಫಿಲಾಸಫಿ ಪಂಪ ಪ್ರಶಸ್ತಿ, ಪದ್ಮವಿಭೂಷಣ, Karnataka ರತ್ನ, ನಾಡೋಜ ಹಾಗೂ ಶ್ರೀರಾಮಾಯಣ ದರ್ಶನಂ ಕಾವ್ಯಕ್ಕೆ ಜ್ಞಾನಪೀಠ ಪುರಸ್ಕಾರ ದೊರೆತಿದೆ. ಇಂತಹ ಮಹಾನ್ ಸಾಧನೆ ಮಾಡಿದ ಕುವೆಂಪುರವರು ಕನ್ನಡದ ಆಸ್ತಿ, ಕನ್ನಡಿಗರ ಆಸ್ತಿ, ಕನ್ನಡದ ಶ್ರೇಷ್ಠ ಕವಿ ನಮ್ಮ ಕುವೆಂಪುರವರು. ಕುವೆಂಪುರವರು ನವೆಂಬರ್ 11, 1994ರಲ್ಲಿ ಇಹಲೋಕ ತ್ಯಜಿಸಿದರು, ಅಂದರೆ ನಿಧನರಾದರು. ಇದುವರೆಗೆ ರಾಷ್ಟ್ರಕವಿ ಕುವೆಂಪುರವರ ಕಥೆಯನ್ನು ಕೇಳಿದ್ದಕ್ಕೆ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.